ನಮಸ್ಕಾರ. ಇವತ್ತು ನಾನು ಈ ಆಸ್ತಿಯ ಅಳತೆ, ಸರ್ವೆ ಇತ್ಯಾದಿ ಸಮಸ್ಯೆಗಳ ಬಗ್ಗೆ ಹೇಗೆ ಬೇಗ ಪರಿಹಾರ ಕಂಡುಕೊಳ್ಬೋದು, ಸಮಸ್ಯೆಯನ್ನು ಬಗೆಹರಿಸ್ಕೋಬೋದು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ಮಾತನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಬಹಳ ಮುಖ್ಯವಾಗಿ ಆಸ್ತಿಗೆ ಸಂಬಂಧಪಟ್ಟ ಡಿಸ್ಪ್ಯೂಟು ಈ ಯಾವುದು partition, specific performance of contract ಬಿಟ್ಟರೆ ಮತ್ತೊಂದು ಬಹಳ ಮುಖ್ಯವಾದ ವಿವಾದ ತಲ್ಲೋರ್ದೇನೆಂದರೆ ಆಸ್ತಿಯ ಗುರುತು. ನಮ್ಮ ಆಸ್ತಿನ ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಅವರು, ನಮ್ಮ ಆಸ್ತಿನ ಇವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂಥೇಳಿ ಇನ್ನೊಬ್ಬರು, ಗೊತ್ತಾಯ್ತಾ? ಇದೇ ಡಿಸ್ಪ್ಯೂಟ್ ಆಗುತ್ತೆ. ಗುರುತು ಪತ್ತೆ ಬಹಳ ಮುಖ್ಯ ಆಗುತ್ತೆ. ಈಗ ಸಿಟಿಗಳೆಲ್ಲ ತೊಂದರೆ ಆದರೆ ಏನಾಗುತ್ತೆ, ಯಾರೊಬ್ಬರು ಸಿವಿಲ್ ಇಂಜಿನಿಯರ್ನ ಕರಿತೀರಾ, ಅಳತೆ ಮಾಡಿಸ್ತೀರಾ, ಭಾಳ ಸಣ್ಣದಿರುತ್ತೆ ಆಸ್ತಿ, ಬೇಗ ಮುಗಿದೋಗುತ್ತೆ. ಆದರೆ ಜಮೀನುಗಳಿಗೆ ಸಂಬಂಧಪಟ್ಟಂತೆ, ಕೃಷಿ ಭೂಮಿಗೆ ಸಂಬಂಧಪಟ್ಟಂತೆ, ತೋಟಗಳಿಗೆ ಸಂಬಂಧಪಟ್ಟಂತೆ ಏನು ಮಾಡ್ತೀರಾ ನೀವು? ಸರ್ವೆ ಆಫೀಸ್ನವ್ರನ್ನ ನೆಚ್ಕೋಬೇಕು. ADLRಗೆ, ಅಸಿಸ್ಟೆಂಟ್ ಡೈರೆಕ್ಟರ್ ಆಫ್ ಲ್ಯಾಂಡ್ ರೆಕಾರ್ಡಿಗೆ ಅರ್ಜಿ ಕೊಡ್ತೀರಾ, ಅಥವಾ ಇದು ಮಾಡೋಕ್ಕಾಗಲ್ಲ DDLRಗೆ ಒಂದು ಅಪೀಲ್ ಹಾಕ್ತೀರಾ, ಇತ್ಯಾದಿ ಇತ್ಯಾದಿ ಮಾಡ್ತೀರಾ. ಆದರೆ ರೈತರ ಅನುಭವ ನಂಗೆ ಚೆನ್ನಾಗಿ ಗೊತ್ತು ಏನಾಗುತ್ತೆ ಅಂತ. ಅಲ್ಲಿ ಏನೋ ಸಬೂಬು ಹೇಳಿ ಇದು ಮಾಡೋಕ್ಕೆ ಬರಲ್ಲ ಅಂತ ವಾಪಸ್ ಕಳಿಸ್ತಾರೆ. ಅದಾಗಬೇಕು, ಹೊಸ ರೂಲ್ ಬಂದಿದೆ, ಇದು ಬಂದಿದೆ, ಅದು ಬಂದಿದೆ, ಇದು ಮಾಡೋಕ್ಕಾಗಲ್ಲ, ತಿಂಗಳಾನ್ಗಟ್ಲೆ ಆಗುತ್ತೆ, 6 ತಿಂಗಳಾಗುತ್ತೆ, ವರ್ಷ ಆಗುತ್ತೆ, ಕಾಯಿರಿ ಅಂತೆಲ್ಲ ಮಾತಾಡ್ತಾರೆ. ನಿಮ್ಗೆ ಗೊತ್ತಿದೆ, ತುಂಬ ಹ್ಯಾರಾಸ್ ಮಾಡ್ತಾರೆ ಸರ್ವೆ ಆಫೀಸಲ್ಲಿ ಹೋದಾಗ. ಈ ತಾಲೂಕು ಆಫೀಸ್ನವರು ಮತ್ತು ಈ ಸರ್ವೆ ಆಫೀಸ್ನವ್ರು ಇದ್ದಾರಲ್ಲ, ಅವರಿಬ್ಬರು ಬಹಳ ಏನು ಕಾರ್ಡಿಯಲ್ಲಾಗಿ ಸೌಹಾರ್ದಯುತವಾಗಿ ಕೆಲಸ ಮಾಡಬೇಕು. ಈ ಸಂಬಂಧ ಯಾವುದೇ ರೆವಿನ್ಯೂ ದಾಖಲೆ ಕುರಿತು ಅಥವಾ ರೆವಿನ್ಯೂ ದಾಖಲೆ ಇರ್ತಕ್ಕಂಥ ಎಂಟ್ರಿ ಕುರಿತು ಹದ್ಬಸ್ತಿರ್ಬೋದು ಅಥವಾ ಪೋಡಿ ಇರ್ಬೋದು, ಮತ್ತು ಯಾವುದೇ ವಿಷಯ ಇರ್ಬೋದು, ಬೌಂಡ್ರಿ ಫಿಕ್ಸಿಂಗ್ ಇರ್ಬೋದು, ಯಾವುದೇ ಆಗಲಿ ಅದನ್ನು ಪರಿಹಾರ ಬೇಗ ಮಾಡಿಕೊಡೋದು ಅವ್ರ ಕರ್ತವ್ಯ. ಆದರೆ ಅವ್ರು ಮಾಡಿಕೊಡಲ್ಲ. ಇವ್ರಿಗೆ ಅರ್ಜಿ ಕೊಟ್ಟರೆ ಅವ್ರಿಗೆ ಕೊಡಿ ಅಂತಾರೆ, ಅವ್ರಿಗೆ ಅರ್ಜಿ ಕೊಟ್ಟರೆ ಇವ್ರಿಗೆ ಕೊಡಿ ಅಂತಾರೆ, ತಡ ಮಾಡ್ತಾರೆ, ಯಾವುದೇ ಕಾರಣ ಇಲ್ಲ, ಚಪ್ಪಲಿ ಸವಸ್ಬೇಕಷ್ಟೇ ರೈತರು. ಇದು ಭಾಳ ವರ್ಷಗಳಿಂದ ನಡೆದು ಬಂದಿರತಕ್ಕಂಥ ಒಂದು ವಿದ್ಯಮಾನ ಮತ್ತು ಒಂದು ಪದ್ಧತಿಯಪ್ಪ. ಏನು ಮಾಡೋದು, ಈಗ ಸರ್ವೆ ಹಾಕಿದರೆ ರೈತರುಗಳಿಗೆ ಗೊತ್ತಿರುತ್ತೆ, ಅದು ನಿರ್ದಿಷ್ಟ ಫಾರ್ಮ್ಯಾಟಲ್ಲಿ ಹಾಕಬೇಕು, ಗೊತ್ತಾಯ್ತಾ? ಆಮೇಲೆ ನೋಟಿಸ್ ಕೊಡ್ತಾರೆ, ಅವರು ಎದುರುಗಡೆ ಪಾರ್ಟಿ ಇಲ್ದವ್ರು ಮಾಡಲ್ಲ, ಅವ್ರು ತಕರಾರು ಇರಬಾರ್ದು, ಇತ್ಯಾದಿ ಇತ್ಯಾದಿ ಪ್ರಯತ್ನ. ಈಗ ನಾವು ಕರ್ಸಕ್ಕೆ ಕಳಿಸ್ದಾಗ ಉದ್ದೇಶಪೂರ್ವಕ ಪಕ್ಕದವ್ನು ಬರ್ದೋ ಎನ್ಕ್ರೋಚ್ ಮಾಡ್ದವನು ಬರ್ದೋ ಹೋದರೆ, ಸಹಕಾರ ಕೊಡ್ದೋ ಹೋದರೆ ಅಥವಾ ಗಲಾಟೆ ಮಾಡಿದ್ರೆ ಹೋಗ್ಬಿಡ್ತಾರೆ ಅವರು. ನಿಮ್ಮ ಸಮಸ್ಯೆ ಪರಿಹಾರ ಆಗೋದು ಹೆಂಗೆ? ಸಮಸ್ಯೆ ಹಾಗೆ ಉಳಿಯುತ್ತೆ. ಪೋಡು ಆಗಲ್ಲ, ಹದ್ಬಸ್ತಾಗಲ್ಲ, ದುರಸ್ತಿ ಆಗಲ್ಲ, ನಿಮ್ಮ ಬೌಂಡ್ರಿ ಯಾವುದು, ನನ್ನ ಜಮೀನು ಎಲ್ಲಿ ತನಕ ಬರುತ್ತೆ ಗೊತ್ತಾಗಲ್ಲ, ಪಕ್ಕ ಮತ್ತೆ ಜಗಳ ಮುಂದುವರೆದಿರುತ್ತೆ. ಇದಕ್ಕೆ ನಿಮಗೆ ಮನಸ್ಶಾಂತಿ ಇರಲ್ಲ. ಅದಕ್ಕೆ ನಾನು ಇದ್ರ ಬಗ್ಗೆ ಯೋಚನೆ ಮಾಡಿ ನಾನು ನಿಮಗೆ ಕೊಡ್ತಕ್ಕಂಥ ಒಂದೇ ಒಂದು ಸಲಹೆ ಅಂದರೆ, ನೀವು ಈ ಥರ ಯಾವುದು ಡಿಸ್ಪ್ಯೂಟ್ ಇದೆ, ಯಾವ ವಿವಾದ ಇದೆ, ಸರ್ವೆಗೆ ಸಂಬಂಧಪಟ್ಟದ್ದು, ಸರ್ವೆಗೆ ಸಂಬಂಧಪಟ್ಟಂಥ ಯಾವುದೇ ಕೆಲಸ ಇರಲಿ, ನೀವು ಒಂದು ಕೆಲಸ ಮಾಡಬೇಕು.
ADLR ಹತ್ರ ಹೋಗಬೇಡಿ ದಯವಿಟ್ಟು, ಗೊತ್ತಾಯ್ತಾ? ನೀವು ಬಹಳ ಬೇಗ ಆಗಬೇಕು ಅಂದರೆ ಒಂದು ದಾವ ಹಾಕಿ ಪಕ್ಕದವ್ರ ಮೇಲೆ, ಯಾವುದಕ್ಕಾರ ಹಾಕಲಿ, ಡಿಕ್ಲೇಷನ್ಗೆ ಹಾಕಿ, ಇಂಜಂಕ್ಷನ್ಗೆ ಹಾಕಿ, ಯಾವುದಕ್ಕಾದರೂ ಹಾಕ್ರಪ್ಪ, ಸ್ವಾಧೀನಕ್ಕಾದರೂ ಹಾಕ್ರಿ. ಸ್ವಾಧೀನ ಹಾಕಕ್ಕೆ ಬರಲ್ಲ, ಯಾಕಂದ್ರೆ ಗುರ್ತಿರಲ್ಲ ನಿಮ್ಮದು ಎಲ್ಲಿದೆ ಏನು ಸಮಾಚಾರ ಅಂತ, ಆಯಿತಾ? ಹಾಕಿ ಕೇಸ್ ದಾಖಲು ಮಾಡಿ, ಅವರ ಅಪಿಯರ್ ಆಗಲಿ ಎದುರುಗಡೆ ಅವರು. ಒಂದು ಕಮಿಷನರ್ ಅಪಾಯಿಂಟ್ಮೆಂಟಿಗೆ ಅಪ್ಲಿಕೇಶನ್ ಹಾಕಿ, ಕೋರ್ಟ್ ಕಮಿಷನರು ಯಾರು ಕಮಿಷನರ್ ಆಗಬೇಕು ಅಂದರೆ ADLRನೇ ಅಪಾಯಿಂಟ್ ಮಾಡಿ, ಗೊತ್ತಾಯ್ತು? ADLRನೇ ಕೋರ್ಟ್ ಕಮಿಷನರ್ ಮಾಡಿ ಏನೇನು ಕೆಲಸ ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಡಿ. ಕೋರ್ಟ್ನವ್ರು ADLRನ ಅಪಾಯಿಂಟ್ ಮಾಡ್ತಾರೆ, ಅವ್ರು ಬಂದು ಮಾಡಿಕೊಡ್ಬೇಕು. ಮಾಡಿಕೊಡ್ದವ್ರು ಕೋರ್ಟಿಂದ ನೋಟಿಸ್ ಹೋಗುತ್ತೆ, ಗೊತ್ತಾಯ್ತಾ? ಅವರು ಕ್ರಮ ತೊಗೊಳ್ತಾರೆ. ನೀವು ಯೋಚನೆ ಮಾಡಬೇಡಿ. ನೀವು ನಾರ್ಮಲ್ಲಾಗಿ ಒಬ್ಬ ವ್ಯಕ್ತಿಯಾಗಿ ಹೋಗಿ ಎಷ್ಟು ಬೇಗದ ಎಷ್ಟು ತಡವಾಗುತ್ತೋ ಅಷ್ಟು ತಡ ಅಂತೂ ಆಗೋಲ್ಲ. ಕೋರ್ಟಿನ ಮೂಲಕ ಮಾಡ್ಕೊಳ್ಳಿ. ಕೋರ್ಟಿಗೆ ಅವರು ಬಂದು ಕೋರ್ಟಿನ ಮೂಲಕ, ಕೋರ್ಟಿಂದ ಹೆದರಿಕೆ ಇದ್ದೇ ಇದೆ, ಮಾಡಿಕೊಡ್ಲೇಬೇಕು ಅವರು. ಒಂದು ಸಲ ಎರಡು ಸಲ ಏನು ನೋಡ್ಬೋದು ಹಿಂದೆ ಮುಂದೆ ಒಂದು ಡೇಟ್ ಫಿಕ್ಸ್ ಮಾಡಿ ಅವ್ರು ಸರ್ವೆ ಮಾಡಬೇಕಾಗತ್ತೆ. ಬಂದು ಏನೇನು ಕೆಲಸ ಮಾಡಬೇಕು ಅದೆಲ್ಲ ಮಾಡಬೇಕಾಗತ್ತೆ. ನೀವು ಮಾಮೂಲಿ ನೀವು ಒಬ್ಬರೇ ವೈಯಕ್ತಿಕವಾಗಿ ಹೋದರೆ ಸಬೂಬು ಹೇಳ್ತಾರಲ್ಲ, ಆ ಸಬೂಬನ್ನು ಅವ್ರು ಹೇಳೋಕ್ಕೆ ಬರೋದಿಲ್ಲ. ಸರ್ವೆ ಮಾಡಬೇಕಾಗತ್ತೆ ಕೋರ್ಟಿನ ಮೂಲಕ. ಕೋರ್ಟಿಂದ ಬಂದರೆ ಆಗ ಮಾಡಿಸ್ಕೊಂಡು ದಾಖಲೆ ತೊಗೊಳ್ಳಿ. ದಾಖಲೆ ಅವ್ರು ಕೋರ್ಟಿಗೆ ಹಾಜರು ಮಾಡ್ತಾರಲ್ಲ, ದಾಖಲೆ ತೊಗೊಳ್ಳಿ. ನಿಮಗೆ ಬೇಕಾದ ದಾಖಲೆ ಸಿಕ್ತೋ ಕೇಸ್ ಮುಂದುವರಿಸಿ, ಬ್ಯಾಡ್ವೋ ನಿಮಗೆ ದಾಖಲೆ ಸಿಕ್ತೋ ನಿಮ್ಗೆ ಸಮಾಧಾನ ಸಾಕ, ನೀವು ಎದುರುಗಡೆ ಕೂತ್ಕೊಂಡು ನೋಡಿ ಈ ಥರ ಇದೆ, ನೀವು ಎನ್ಕ್ರೋಚ್ ಮಾಡಿದರೆ ಬಿಟ್ಟು ಕೊಡ್ತೀರಾ ಅಂದರೆ ಬಿಟ್ಟು ಕೊಡಲಿ, ಇಲ್ಲ ಕೋರ್ಟ್ ಮುಂದುವರಿಸಿ, ನಿಮ್ಮ ಅನುಕೂಲ. ಆ ಸಂದರ್ಭದಲ್ಲಿ ನೀವು ಕೇಸನ್ನು ಮುಂದುವರಿಸ್ಬೇಕು ದಾಖಲೆಗಳ ಆಧಾರದ ಮೇಲೆ ಅಂತ ಆದರೆ ಮುಂದುವರಿಸಿ, ಇಲ್ಲ ಅವರು ಎದುರುಗಡೆ ಒಪ್ಕೊಂಡು ಅಥವಾ ಕೋರ್ಟಿಗೆ ಹೇಳಿಬಿಟ್ಟು ಒಪ್ಕೊಳ್ಳೋ ಥರ ಮಾಡಿದರೆ ಗೊತ್ತಾಯ್ತಾ, ಲೋಕ ಅದಾಲತ್ತಿಗೆ ಹಾಕ್ಬೋದು. ಯಾಕಂದರೆ ರಿಪೋರ್ಟಲ್ಲಿ ಬಂದಿರುತ್ತೆ, ಇಷ್ಟು ಎನ್ಕ್ರೋಚ್ ಮಾಡಿದ್ದಾರೆ, ಇದು ಒತ್ತುವರಿ ಮಾಡಿದ್ದಾರೆ ಅಂತ ರಿಪೋರ್ಟ್ ಕೊಟ್ಟ ಮೇಲೆ ಅವನು ಒಪ್ಕೊಳ್ಳೇಬೇಕು, ಗೊತ್ತಾಯ್ತಾ? ಈ ರೀತಿ ಒಪ್ಪಿಗೆಯನ್ನು ಪಡೆದು ಅಥವಾ ಕೋರ್ಟಿನ ಜಡ್ಮೆಂಟ್ ಮೂಲಕ ನೀವು ಬೇಗ ಬೇಗ ಸರ್ವೆಗೆ ಸಂಬಂಧಿಸಿದ ಯಾವುದೇ ಕೆಲಸಗಳನ್ನು ಕೂಡ ಕೋರ್ಟಿನ ಮೂಲಕ ಮಾಡ್ಕೋಬೋದು. ಇನ್ನು ಮುಂದೆ ನೀವು ನಾನು ಹೋಗೋದೇ ಬೇಡ ಸರ್ಕಾರಿ ಕಚೇರಿ ಹತ್ರ ಅಂತ ಸುಳಿಲೇಬೇಡಿ ಅಂತ ಹೇಳಲ್ಲ, ಹಾಕಿ ಅರ್ಜಿ. ಆಗದೆ ಹೋದರೆ ತುಂಬ ತಡ ಆಗುತ್ತೆ ಅನ್ನೋದಾದರೆ ದಾವಾ ಹಾಕ್ಬಿಟ್ಟು ಯಾವ್ದಾರ ಕೆಲಸಕ್ಕೆ ಹಾಕಿ ಅದನ್ನು ಮುಂದುವರಿಸ್ಬೋದು ನೀವು ಬೇಕಾದರೆ, ಇಲ್ಲ ವಾಪಸ್ ತಕ್ಕೋಬೋದು. ಎರಡೂ ಹಕ್ಕು ನಿಮಗಿರುತ್ತೆ, ಗೊತ್ತಾಯ್ತು? ನಿಮ್ಮ ಕೆಲಸ ಆಯಿತು ಅಂದರೆ ಯಾಕೆ ಬೇಕು ದಾವಾ ಮುಂದುವರ್ಸೋದು? ಆದ್ದರಿಂದ ನೀವು ಯಾವುದೇ ಸರ್ವೆ ಸಮಸ್ಯೆಗಳು ಬಂದರೆ ಇವತ್ತಿಂದ ತಲೆ ಮೇಲೆ ಕೈ ಎತ್ಕೊಂಡು ಕೂತ್ಕೊಳ್ಳೋದು, ಆಫೀಸಿಗೆ ಸರ್ವೆ ADLR ಆಫೀಸಿಗೆ ಸರ್ವೇರ್ನ ಕಾಣೋಕ್ಕೆ ಹತ್ತಾರು ಸಲ ಓಡಾಡೋ ಅವಶ್ಯಕತೆ ಇಲ್ಲ. ದಯಮಾಡಿ ನೀವು ಕೇಸ್ ಕೋರ್ಟಲ್ಲಿ ಒಂದು ಕೇಸನ್ನು ರಿಜಿಸ್ಟರ್ ಮಾಡಿ, ಆ ಕೋರ್ಟಿನ ಮೂಲಕ ತಾವು ADLRನ ಕಮಿಷನರಾಗಿ ಅಪಾಯಿಂಟ್ ಮಾಡಿ ಮಾಡಬೇಕಾದ ಅಥವಾ ಮಾಡಿಸಿಕೊಳ್ಬೇಕಾದ ಕೆಲಸ ಮಾಡಿಸ್ಕೊಳ್ಳಿ. ಆ ಮೂಲಕ ನಿಮ್ಮ ಮುಂದಿನ ಹೆಜ್ಜೆಯನ್ನು ಇಡ್ಬೋದು ತಾವು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.